ನಿವೇಶನ ಕೊಡಿಸೋದಾಗಿ ಹಣ ಪಡೆದು ವಂಚನೆ ಮಾಡಿದಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಕ್ಕಾಗಿ ಗೃಹ ಸಚಿವರ ಕಾಲು ಹಿಡಿದ ದಿವ್ಯಾಂಗ ದಂಪತಿ ಬೆಳಗಾವಿಯಲ್ಲಿ ಪರಮೇಶ್ವರ್ಗೆ ಮನವಿ ಮಾಡಿದ್ದಾರೆ. ನ್ಯಾಯಕ್ಕಾಗಿ ಕಾಲು ಹಿಡಿದು ದಂಪತಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನ್ಯಾಯ ಕೊಡಿಸುವಂತೆ ಸಚಿವರ ಕಾಲಿಗೆ ಬಿದ್ದು ಗೋಳಾಡಿದ್ದಾರೆ. ಸಚಿವರ ಮುಂದೆ ದಿವ್ಯಾಂಗ ದಂಪತಿ ವಿಷ ಸೇವಿಸೋದಿಕ್ಕೆ ಪ್ರಯತ್ನ ಕೂಡ ಪಟ್ರು. ಕನದಾಳ ಗ್ರಾಮದ ಯಲ್ಲಪ್ಪ ಮತ್ತು ಬಾಳವ್ವ ದಿವ್ಯಾಂಗ ದಂಪತಿಗೆ ವಂಚನೆ ಆಗಿದೆ. ವಂಚಕರ ವಿರುದ್ಧ ಪೊಲೀಸರಿಗೆ ದೂರು ಕೊಟ್ಟರು ಏನೂ ಪ್ರಯೋಜನ ಆಗಿಲ್ಲ, ಕ್ರಮ ತೆಗೆದುಕೊಳ್ತಾ ಇಲ್ಲ. ರಾಯಭಾಗ ಠಾಣೆ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಈ ದಂಪತಿ ಆರೋಪವನ್ನ ಮಾಡಿದೆ. ನಮಗೆ ನ್ಯಾಯ ಕೊಡಿಸಿ ಸರ್ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ದಿವ್ಯಾಂಗ ದಂಪತಿ. ಒಂದು ವೇಳೆ ನ್ಯಾಯ ಸಿಗದೆ ಹೋದ್ರೆ ನಮ್ಮನ್ನ ಸಾಯೋದಿಕ್ಕೆ ಬಿಟ್ಬಿಡಿ ಅಂತ ಗೋಳಾಡಿದ್ದಾರೆ. ಗೃಹ ಸಚಿವರ ಮುಂದೆನೆ ಮನವಿ ಮಾಡಿದ್ದಾರೆ. ಜೊತೆಗೆ ವಿಷದ ಬಾಟಲ್ ಹಿಡ್ಕೊಂಡು ಬಂದ್ರು. ನ್ಯಾಯ ಸಿಗದೆ ಹೋದ್ರೆ ನಾವು ಸಾಯ್ತೀವಿ, ಸಾಯೋದಿಕ್ಕೆ ಬಿಟ್ಬಿಡಿ ಅಂತ ಕಣ್ಣೀರ್ ಹಾಕಿದ್ರು. ದಿವ್ಯಾಂಗ ಯಲ್ಲಪ್ಪ ಜೇಬಿನಲ್ಲಿ ಕೀಟನಾಶಕ ಇತ್ತು, ಅದನ್ನ ಪೊಲೀಸರು ಸದ್ಯ ವಶಕ್ಕೆ ಪಡೆದ್ರು.
ಸರ್, ಹೊಲ ಮಾರೀನಿ ನಾ ಮೂರು ನಾಲ್ಕು ವರ್ಷ ಆತ್ರಿ ಹೊಲ ಮಾರಿ, ಮೂರು ವರ್ಷ ಆತ್ರಿ ಹೊಲ ಹೊಲ ಮಾರಿ ರೊಕ್ಕ ಕೊಟ್ಟೇನಿ ರೀ. ಪಲಾಟ್ ಕೊಡ್ತೀನಂತ ನನಗೆ ಮೋಸ ಮಾಡ್ಯಾರ. ಮ ಹೊಸಪೇಟೆ ಕರಿಯಪ್ಪ ರೀ, ಬಡಿಶೆಟ್ಟಿ ಸತ್ಯಪ್ಪ ರೀ, ಕಣದಾಳ್ ಕಣದಾಳ್ ರೀ, ರಾಯಬಾಗ್ ತಾಲೂಕು ಕಣದಾಳ್ ರೀ.
ಯಾರಿಗೆ ಮಾರಿದ್ರಣ್ಣ?
ನಾ ಕರಿ ಹೊಲ ಬೇರೆದವ್ರಿಗೆ ಮಾಡೀನಿ ರೀ, ಹೊಲ ಬೇರೆದವ್ರಿಗೆ ಮಾಡೀನಿ ಸರ್, ಹೊಲ ಬೇರೆದವ್ರಿಗೆ ಮಾಡೀನಿ ರೀ.
ಹಾಂ ರೀ.
ಅದ್ರ ರೊಕ್ಕ ಬ್ಯಾಂಕ್ನಾಗ ಇಡ ರೊಕ್ಕ ಇಟ್ಕೊಂಡು ಇಟ್ಕೊತೇನೆ ರೀ ನಾ.
ಹಾಂ ರೀ.
ಆಯ್ತು, ಇವ್ರು ಬಡಿಶೆಟ್ಟಿ ಸತ್ಯಪ್ಪ ರೀ ಮತ್ತು ಹೊಸಪೇಟೆ ಕರಿಯಪ್ಪ ಬಂದು ಕೇಸ್ ನನ್ನ ಕಡೆ ರೊಕ್ಕ ಹೋದ ಕೇಸ್ ಪ್ಲಾಟ್ ಕೊಡ್ತೀವಿ ಅಂತ ಹೇಳಿ, ನಂದು ಪ್ಲಾಟ್ ಐತಿ ಪ್ಲಾಟ್ ಕೊಡ್ತೀನಿ ಅಂದ್ರೆ ಅವ್ನು ಹೊಸಪೇಟೆ ಕರಿಯಪ್ಪ ರೀ.
ಎಷ್ಟು?
ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೋದಾನ ರೀ ಸರ್. ಕಂಪ್ಲೀಟ್ ಕೊಟ್ಟೇನಿ ಸರ್, ಆರಿಗಿರಿ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೀಟ್ ಕೊಟ್ಟಿನಿ, ಅವ್ರು ಕೇರ್ ತೊಗೊಂತಿಲ್ಲ.
ಯಾವಾಗ ಯಾವಾಗ ತೊಗೊಂಡೋಗ್ಯಾರಣ್ಣ?
ಹದಿನೈದು ದಿವಸ ಆತ್ರಿ ಕೊಟ್ಟು, ಮಾನ್ಯ ಐವತ್ತಾರು ದಿವಸ ಹೋಗಿನ್ರಿ, ಕಂಪ್ಲೀಟ್ ತೊಗೊಲಿಲ್ಲ ರೀ ಅವ್ರು.
ಅಲ್ಲ, ಯಾವಾಗ ತೊಗೊಂಡು ಯಾವಾಗ ಯಾವಾಗ ತೊಗೊಂಡೋಗ್ಯಾರ ಅಂತ ರೊಕ್ಕ?
ನಮ್ಮ ರೊಕ್ಕ ತೊಗೊಂಡು ಎರಡು ಸಾವಿರದ ಇಪ್ಪತ್ತ್ಮೂರ ತೊಗೊಂಡ ಸರ್. ಈಗ ಕೊಡ್ತೀನಿ ಅಂತ ಹೇಳ್ತಾರೆ, ಕೊಡ್ತೀನಿ ಕೊಡ್ತೀನಿ.
ಅದು ಎರಡು ಸಾವಿರ ಇಪ್ಪತ್ತೆರಡರಾಗ ಹೊಲ ಮಾರೈತ್ರಿ. ಅವ್ರು ಎರಡು ಸಾವಿರ ಇಪ್ಪತ್ತ್ಮೂರಾಗ ರೊಕ್ಕ ಇಸ್ಕೊಂಡಾರ. ಮನಿಗೆ ಬಂದು ರೊಕ್ಕ ಇಸ್ಕೊಂಡು ನಾವು ಕೊಡ್ದಾಗಿದ್ದು ರೀ. ಅವ್ರ ಮನಿಗೆ ಬಂದು ರೊಕ್ಕ ಇಸ್ಕೊಂಡು ಹೋಗ್ಯಾರ. ನಾವು ಪ್ಲಾಟ್ ಕುಣಿಸ್ಕೊಡ್ತೀವಿ, ರೊಕ್ಕ ಇಟ್ಕೊಂಡು ಏನು ಮಾಡ್ತೀರಿ, ನಾವು ಕುಣಿಸ್ಕೊಡ್ತೇವೆ ಅಂತ ಹೇಳಿ ನಡುವಾಗಿ ಅವ್ರ ಬಂದು ರೊಕ್ಕ ಇಸ್ಕೊಂಡು ಹೋಗ್ಯಾರ ರೀ.
ಯಾರು ರೀ ಅವ್ರು? ಯಾರು?
ಅವ್ರ ಸತ್ಯಪ್ಪ, ಬಡಸೆಟ್ಟಿ, ಕರಿಯಪ್ಪ, ಹೊಸಪೇಟೆ ರೀ.
ಹಾಂ ರೀ.
ಕೇಳಕ್ಕೆ ಹೋಗತ್ಲೆಲ್ಲ ಏ ಏನು ಮಾಡ್ತೀವಿ ಮಾಡ್ಕೊ ಹೋಗಿ ಅನ್ನತ್ತಾರ ರೀ ನಮ್ಗೆ ರೀ. ನಾವು ಕೊಡಂಗಿಲ್ಲ, ನಾವು ಏನು ಮಾಡ್ತೀರಿ ಮಾಡ್ಕೊ ಹೋಗ್ರಿ ಅನ್ನತ್ತಾರ.
ಈಗ ಹೋಮ್ ಮಿನಿಸ್ಟರ್ಗೆ ಏನು ಕೇಳಿದ್ರಕ್ಕ?
ನಾವು ಇದನ್ನ ಕೇಳಿದ್ವಿ ರೀ, ನಮ್ಗೆ ಏನಾರ ನ್ಯಾಯ ದೊರ್ಸ್ಕೊಡ್ರಿ, ರೊಕ್ಕ ಹೋಗ್ಯಾವ್ರಿ ನಮ್ಮವ್ರಿ, ಪ್ಲಾಟ್ ಹೆಸ್ರು ನಾವು ಮಾಡ್ಕೊಂಡು ತೊಗೊಂಡಾರ ಅಂತ ಹೇಳಿದ್ವಿ ರೀ.
ಹಾಂ ರೀ.
ಅವ್ರಿಗೆ ಆರೂವರೆ ಲಕ್ಷ ರೂಪಾಯಿ ಕೊಟ್ಟೇವ್ರಿ. ಅದು ಹೊಲ ರೀ ರೀ ಮಾರಿದ ರೊಕ್ಕನ ಅವ್ರ ತೊಗೊಂಡಾರ ರೀ. ಹೊಲ ರೀ ಹದಿನೆಂಟುವರೆ ಹಂಗೆ ಹೋಗಿತ್ತು ರೀ. ಒಂದು ಎಕರೆ ನಮಗೆ ಮೂವತ್ತಾರು ಲಕ್ಷ ರೂಪಾಯಿ ಬಂದಿದ್ದು. ದೀನೇ ಬೇರೆ ಇತ್ತು, ನಮಗೆ ದೀನೇ ಹರ್ಕೊಂಡು ರೀ. ಉಳ್ಕಿದ ರೊಕ್ಕ ಎಲ್ಲ ಅವ್ರ ತೊಗೊಂಡಾರ ರೀ. ಆರೂವರೆ ಲಕ್ಷ ರೂಪಾಯಿ ಉಳ್ದಿದ್ದು ರೀ. ನಾವು ಬ್ಯಾಂಕಿಗೆ ಇಟ್ಕೊಬೇಕಂತಿದ್ರು ಅವರ ಮನಿಗೆ ಬಂದು ಇಸ್ಕೊಂಡು ಹೋಗ್ಯಾರ.
ಈಗ ಪೊಲೀಸರು ಏನು ಹೇಳ್ತಾರೆ ಅಕ್ಕ?
ಅವ್ರು ಪೊಲೀಸ್ರು ಕೇಳತ್ಲಿನಾರ ಇಂದ ಬರ್ರಿ ನಾಳೆ ಬರ್ರಿ, ನಮ್ಮನ್ನ ಒಂದು ವಾರ ಎರಡು ತಕ್ಸ್ಯಾರ. ಐದಾರು ತಿಂಗಳಿಂದ ಕಂಪ್ಲೇಂಟ್ ಕೊಟ್ಟಿದ್ರು. ಮೊನ್ನೆ ರವಿವಾರ ಅವರು ಕಂಪ್ಲೇಂಟ್ ಕೊಡೋಕೆ ತೊಗೊಲಿಲ್ಲ ರೀ.
ಇದು Asianet News Network ಪ್ರಸ್ತುತಿ.